ಸಿದ್ದರಾಮಯ್ಯಗೆ ಗೇಟ್ ಪಾಸ್ ಕೊಡೋದು ಗ್ಯಾರಂಟಿ ಅಂತ ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅತಂತ್ರ ಮಾಡೋದಕ್ಕೆ ಕುತಂತ್ರ ಮಾಡ್ತಾರೋ ಗೊತ್ತಿಲ್ಲ, ನಾನ್ ಹೇಳಿರೋ ಜ್ಯೋತಿಷ್ಯ ನಿಜವಾಗಿದೆ ಅಂತ ಆರ್ ಅಶೋಕ್ ಹೇಳಿದ್ದಾರೆ. ಅಶೋಕ್ ಜ್ಯೋತಿಷ್ಯ ಹೇಳ್ತಾ ಇದ್ರು ಅಂತ ಡಿ ಕೆ ಕೂಡ ಹೇಳಿದ್ರಲ್ಲ, ರಾಜಣ್ಣ ಕ್ರಾಂತಿ ಆಗುತ್ತೆ ಅಂತ ಹೇಳಿಕೆಯನ್ನ ನೀಡಿದ್ದಾರೆ. ಕ್ರಾಂತಿನೂ ಇಲ್ಲ, ಭ್ರಾಂತಿನೂ ಇಲ್ಲ, ಬದಲಾವಣೆಯಷ್ಟೇ, ಇದು ವಿಪಕ್ಷ ನಾಯಕ ಅಶೋಕ್ ಅವರ ಹೇಳಿಕೆ.
ಬದಲಾವಣೆ ಗ್ಯಾರಂಟಿ, ಸಿದ್ದರಾಮಯ್ಯ ಅತಂತ್ರ. ಸಿದ್ದರಾಮಯ್ಯನವ್ರನ್ನ ಅತಂತ್ರ ಮಾಡೋಕ್ಕೆ ಕುತಂತ್ರ ಮಾಡ್ತಾರೋ ಅಥವಾ ಬೇರೆ ದಾರಿ ಹುಡುಕ್ತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಸಿದ್ದರಾಮಯ್ಯನವ್ರನ್ನ ಗೇಟ್ ಪಾಸ್ ಕೊಡೋದು ಗ್ಯಾರಂಟಿ. ಡಿ ಕೆ ಶಿವಕುಮಾರ್ ಹೇಳಿದ್ರು, ಅಶೋಕ್ ಅವ್ರೇನು ಜ್ಯೋತಿಷ್ಯ ಹೇಳ್ತಾರಾ ಅಂತ. ನಾನು ಹೇಳಿದ್ದು ಜ್ಯೋತಿಷ್ಯ ನಿಜ ಆಗಿದೆ. ಕಾಂಗ್ರೆಸ್ಸಿನ ಎಮ್ ಎಲ್ ಎಗಳೇ ರಾಮನಗರದಿಂದ ಹಿಡಿದು ದಾವಣಗೆರೆವರೆಗೂ ಎಮ್ ಎಲ್ ಎಗಳು ರಾಜಾರೋಷವಾಗಿ ಹೇಳ್ತಾ ಇದ್ದಾರೆ ಬದಲಾವಣೆ ಗ್ಯಾರಂಟಿ ಅಂತ. ಇನ್ನು ರಾಜಣ್ಣ ಅಂತೂ ಕ್ರಾಂತಿ ಅಂತ ಹೇಳ್ಬಿಟ್ಟಿದ್ದಾರೆ ಮಂತ್ರಿ ರಾಜಣ್ಣವರು, ಕರ್ನಾಟಕದಲ್ಲಿ ಕ್ರಾಂತಿ ಆಗೋಗ್ತೈತೆ ಅಂತ. ಕ್ರಾಂತಿನೂ ಇಲ್ಲ, ಭ್ರಾಂತಿನೂ ಇಲ್ಲ, ಬದಲಾವಣೆ ಶತಸಿದ್ಧ. ಈ ಸರ್ಕಾರ ಕಳೆದ ಎರಡು ವರ್ಷ ಎರಡು ತಿಂಗಳಲ್ಲಿ ಟೇಕ್ ಆಫೇ ಆಗಿಲ್ಲ. ಬರೀ ಮುಖ್ಯಮಂತ್ರಿಯ ಸಿದ್ದರಾಮಯ್ಯನವ್ರನ್ನ ಬದಲಾವಣೆಯಲ್ಲೇ ಎರಡು ವರ್ಷ ಎರಡು ತಿಂಗಳು ಕಳೆದುಬಿಟ್ಟಿದ್ದಾರೆ. ಅಭಿವೃದ್ಧಿ ಶೂನ್ಯ, ಎಮ್ ಎಲ್ ಎಗಳೆಲ್ಲ ತಿರುಗಿ ಬಿದ್ದಿದ್ದಾರೆ. ಸಿದ್ದರಾಮಯ್ಯನವ್ರಿಗೆ ಎಮ್ ಎಲ್ ಎಗಳು ಬೆಂಬ
ಕಾಗೆ ಕೂತಿದ್ದಕ್ಕೂ ಕೊಂಬೆ ಬಿದ್ದಿದ್ದು ಕಾಕತಾಳೀಯ, ಇದು ವಿಪಕ್ಷ ನಾಯಕ ಆರ್ ಅಶೋಕ್ ಲೇವಡಿ. ಕೊಂಬೆ ಬೀಳೋದಕ್ಕೆ ರೆಡಿ ಆಗಿತ್ತು, ಆದ್ರೆ ಹೀಗಾಗಿದೆ. ಸಿದ್ದರಾಮಯ್ಯರನ್ನ ಒಬಿಸಿ ಸಲಹಾ ಮಂಡಳಿಗೆ ಆಯ್ಕೆ ಮಾಡಲಾಗಿದೆ. ಸಿದ್ದರಾಮಯ್ಯ ಕೇಂದ್ರಕ್ಕೆ ಹೋಗೋದು ಗ್ಯಾರಂಟಿ. ಸಿದ್ದರಾಮಯ್ಯಗೆ ಎಂಎಲ್ಎಗಳ ಬೆಂಬಲ ಕೂಡ ಇಲ್ಲ. ಡಿ ಕೆ ಬರ್ತಾರಾ, ಖರ್ಗೆ ಬರ್ತಾರಾ, ಪರಂ ಬರ್ತಾರಾ, ಡಿಸಿಎಂ ಡಿಕೆ ಮೇನ್ ಲಿಸ್ಟ್ ನಲ್ಲಿದ್ದಾರೆ ಅಂತ ಅಶೋಕ್ ಹೇಳಿದ್ದಾರೆ.
ಕಾಗೆ ಕೂತ್ಕೊಳಕ್ಕೂ ಕೊಂಬೆ ಬೀಳೋದಕ್ಕೂ ಕೊಯಿನ್ಸೈಡ್ ಆಗೋಯ್ತಂತೆ. ಅಂದರೆ ಕೊಂಬೆ ಬೀಳೋ ಸ್ಟೇಜಲ್ಲಿ ಕರೆಕ್ಟಾಗಿತ್ತು, ಅದ್ರ ಮೇಲೆ ಕಾಗೆ ಕೂತ ತಕ್ಷಣ ಕಾಗೆ ಕೂತ್ಬೈತೆ. ಈಗ ಒ ಬಿ ಸಿ ಅಧ್ಯಕ್ಷರು ಮಾಡಿದಾರ, ರಾಷ್ಟ್ರೀಯ ಅಧ್ಯಕ್ಷರು, ಒ ಬಿ ಸಿಯ ಸಲಹಾ ಮಂಡಳಿಯ ಅಧ್ಯಕ್ಷರು. ಅಂದರೆ ಸಿದ್ದರಾಮಯ್ಯನವರು ಕೇಂದ್ರಕ್ಕೆ ಹೋಗೋದು ಗ್ಯಾರಂಟಿ. ರಾಜ್ಯದಲ್ಲಿ ಇಲ್ಲ ಖರ್ಗೆ ಆಸೆ ಇದೆ, ಭಾಳ ಆಸೆ ಪಾಪ. ಖರ್ಗೆ ಅವ್ರನ್ನ ಕರ್ನಾಟಕದಿಂದ ಓಡಿಸ್ಬಿಟ್ರು ಎಲ್ಲ ಈ ಕಾಂಗ್ರೆಸ್ ಅವರೆಲ್ಲ ಸೇರಿ, ಕಾಂಗ್ರೆಸ್ದವರು ಎಲ್ಲರನ್ನೂ ಖರ್ಗೆ ಅವ್ರನ್ನ ಕರ್ನಾಟಕದಿಂದ ಓಡಿಸ್ಬಿಟ್ರು. ಈಗ ಅವ್ರಿಗೊಂದು ಬಾಗಿಲು ತೆಗೆದಾಕೊಂಡೈತೆ. ಖರ್ಗೆ ಬರ್ತಾರ, ಸಿದ್ದರಾಮಯ್ಯ ಬರ್ತಾರ, ಪರಮೇಶ್ವರ್ ಬರ್ತಾರ, ಯಾರು ಬರ್ತಾರೆ, ಬರೋದಂತೂ guarantee. D K Shivakumar D K ಶಿವಕುಮಾರನು main ಲಿಸ್ಟಲ್ಲೇ ಇದ್ದಾರೆ. D K Shivakumar ಒಟ್ಟಾರೆ ಈ ಸರ್ಕಾರ ಇನ್ನೆರಡು ವರ್ಷನೂ ಕೂಡ ಇದೇ ಅತಂತ್ರದಲ್ಲೇ.